ಆ ಬಾ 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 ನೋಡ ಬಸಕ್ಕ, ಎಷ್ಟು ದೊಡ್ಡದೈತಿ ಮನಿ. ಹ್ಮ್ ನೀನು ನಿನ್ನ ಗಂಡ ನಿನ್ ಮಗ ಇಲ್ಲೇ ಬಂದ್ ಸೆಟ್ಲ್ ಆಗ್ಬೋದು ನೋಡ, ಟೆನ್ಷನ್ ಇಲ್ಲ.
ಯಾಕ ಬಿಡಾಡಿ, ನಾ ಯಾಕೆ ಬಂದು ಇಲ್ಲಿ ಸೆಟ್ಲ್ ಆಗ್ಲಿ? ಯಾಕೆ ನನಗೇನ್ ಮನಿ ಮಠ ಏನ್ ಇಲ್ಲ ಇಲ್ಲನ?
ಯವ್ವ ಮಾತಾಡಂತ್ರೆ ಆಮೇಲೆ ಬರ್ರಿ, ಒಳಗೆ ಹೋಗೋಣ ಬರ್ರಿ ಮೊದಲು. ಅಯ್ಯ ಬಸಕ್ಕ, ಯಾವ್ದೋ ಹುಡುಗಿ ಕುಂತತ್ವ, ಮೋಸ್ಟ್ಲಿ ಇನ್ನೊಂದ್ ಮಗಳು ಇರ್ಬೇಕು ಅವ್ರದ್ದು, ಕೇಳೋಣ ಬಾ ಅದನ್ನ. ಆ, ಯವ್ವ ಪುಟ್ಟಿ, ನಿಮ್ಮ ಮಮ್ಮಿ ಯಾರನ್ನ ಕರಿಯವ್ವ?
ನಮ್ಮಮ್ಮಿಯವರ ಯಾರು ನೀವು? ಯಾರು ಬೇಕಾಗಿತ್ತು? ಯವ್ವ ನಾವಿವತ್ತ ಇಲ್ಲಿ ಕಣ್ಣೆ ಐತೆ ಅಂದಿದ್ರು ನೋಡಾಕ್ ಬರತ್ತಿದ್ದು, ಅದಕ್ ನಿಮ್ಮ ಮಮ್ಮಿಯರ್ನ ಕರಿ.
ಓ ನೀವೇನಾ ಅದು? ಇಲ್ಲ ನಾನೇ, ನನ್ ಮಗಳನ್ನೇ ನೀವು ನೋಡಾಕ್ ಬಂದಿರೋದು. ಬರ್ರಿ ಕೂತ್ಕೋ ಬರ್ರಿ. ಇದಕ್ಕೇನ್ ಬಂದೈತೆ ಹೋಗು ಅಂತ ಹೇಳಿ ಇಂಥ ಅರ್ಬಿ ಹಾಕೊಂಡ್ ಕುಂತತ್ತಲ್ಲ. ಹ್ಮ್, ನಡ್ರಿ ಆಗತ್ ಕನ್ನೆ ನೋಡಿ ಹೋಗೋಣಂತ. ಅಲ್ಲ ಬಸಕ್ಕ, ಹುಡುಗಿ ಅವ್ವನ ಇಟ್ಟು ಪ್ಯಾಷನ್ಲಿ ಅದಾಳಂದ್ರ ನಿನ್ನ ಸೊಸಿ ಅಟ್ಟು ಪ್ಯಾಷನ್ಲಿ ಇರಬಾರ್ದು. ಬಾರಿ ಬಿಡ್, ಮತ್ ಚಾನ್ಸ್ ಹೊಡಿದ್ ನೋಡ್ ನೀನು.
ಸುಮ್ಕೊಂಡ್ರತೇನ್ ಕೆರ ತಗೊಲ್ಲ ನಿನಗ? ಸುಮ್ಕೊಂಡ್ರ ನನಗ್ ಪ್ಯಾಷನ್ ಮಾಡಕ್ ಬೇಡ, ಚಂದಾಗ ಮನಿ ಬಾಳೆ ಮಾಡ್ಕೊಂಡು ಹೋಗಕ್ಕಿದ್ರ ಸಾಕ.
ಆ ತಗೋರೇವ, ನಿನ್ನ ಮಗ್ಗ ನೀ ಕನ್ನೆ ನೋಡಾಕ್ ಬಂದಿ, ನನಗೆ ಎದಕ್ ಬೇಕಾಗೈತಿ? ಏನ್ರೋ ಹೇಳುವಂತ ಒಂದ್ ಮಾತು ಏನಿ.
ಅಲ್ಲ ಯಾಕೋ ಬರೋದ್ ಲೇಟ್ ಆಯ್ತಲ್ಲ, ಯಾಕೆ ಮನೆ ಸಿಗ್ಲಿಲ್ವಾ? ಏ ಇಲ್ಲ ಇಲ್ರಿ, ಮನಿ ಸಿಕ್ತು, ಅದ್ರ ನಾವ ಒಂದಿಟ್ ತಡ ಮಾಡಿಬಿಟ್ಟಿದ್ದು ರೀ, ಹಿಂಗಾಗಿ ಒಂದಿಟ್ ಎಳೆ ಆತಾಡ್ರಿ. ಓ ಹೌದಾ, ಸರಿ. ಸೂಪ್ ಕುಡಿತೀರಾ, ಜ್ಯೂಸ್ ಕುಡಿತೀರಾ, ಏನ್ ಕುಡಿತೀರಿ?
ಸೂಪ್ ರೀ? ಸೂಪ್ ಅಂದ್ರೆ ಏನ್ರಿ? ನಮಗ್ ಗೊತ್ತಾಗ್ಲಿಲ್ರಿ, ನಮ್ ಕಡೆ ಸೂಪ್ ಅದು ಏನಂತ ಮಾಡೋದಿಲ್ರಿ.
ಸೂಪ್ ಅಂದ್ರೆ ಗೊತ್ತಿಲ್ವಾ ನಿಮ್ಗೆ? ಸೂಪ್ ಅಂದ್ರೆ ಸಾಂಬಾರ್ ತರ ಮಾಡ್ತಾರೆ ಅದನ್ನ, ಅದನ್ನ ಕುಡಿತಾರೆ ಬಿಸಿ ಬಿಸಿಯಾಗಿ. ಅದೇ ಅದೇ ತಗೊಂಬರ್ಲಾ?
ಅಯ್ಯ ಬಸಕ್ಕ, ಅಯ್ಯ ನಮ್ ಕಡೆ ಎಲ್ಲ ಹೋದ್ ಕೂಡ್ಲೆ ಚಾ ಮಾಡ್ಲೋ ಜ್ಯೂಸ್ ಕೊಡ್ಲೋ ಅಂತ ಕೇಳ್ತಾರವ. ಏನ್ ಅವ್ರ ಸೂಪ್ ಕೊಡ್ಲಿ ಸಾಂಬಾರ್ ಅಂತವಾ, ಅದೇನೋ ಸಾಂಬಾರ್ ಕುಡಿಸ್ತಾರಂತ ಇವ, ಎಂತ ಪದ್ಧತಿ ಇವ, ಇವತ್ತ ಕೇಳಿದ್ದನ ಇದನ್ನ.
ಸುಮ್ಕೊಂಡ್ರಲ್ಲೇ ಬ್ಯಾಡ್ ಬ್ಯಾಡ್ರಿ, ಈಗೇನು ಬ್ಯಾಡ್ರಿ ನಮಗ. ಹುಡುಗಿ ಕರೆಸ್ರಿ, ಆಮೇಲೆ ನೋಡೋಣಂತ್ರಿ. ತಿನ್ನೋದು ಕುಡಿಯೋದೆಲ್ಲ.
ಹ್ಮ್ ಹೌದ್ರಿ, ಸರಿ ಆಯ್ತ್ರಿ ಹಂಗಾರ. ಬೇಬಿ ಬೇಬಿ ಬಾರಮ್ಮ ಒಂಚೂರು ಹೊರಗಡೆ. ಅಯ್ಯಯ್ಯ ರೀ, ನೀವು ಕನ್ಯೆ ನೋಡಕ್ ಬಂದಿ ಅಲ್ರಿ, ನಾವು ಆ ಹುಡ್ಗಿನ ಕರೆದ್ರಿ. ಇದು ನಿಮ್ ಸಣ್ಣ ಮಗಳ ಅನಸ್ತತಿ, ಇದು ಬಂತ್ ನೋಡ್ರಿ ಪಾಪ.
ಓ ಬೇಬಿ ಬಂದ? ಆ ಈಕಿನ ರೀ ನನ್ ಮಗಳು, ಈಗ ನೀವು ನೋಡಾಕ್ ಬಂದಿರಲ್ಲ ಇವಳೇ ರೀ ಅವಳು. ಏನ್ರಿ ನಾವ್ ಇದ ಹುಡುಗಿ ನೋಡಾಕ್ ಬಂದೇವ್ರಿ.
ಹ್ಮ್, ಅಲ್ಲ ಬಸಕ್ಕ, ನಮ್ ಕಡೆ ಹುಡುಗಿ ನೋಡಾಕ್ ಬಂದಾಗ ಸೀರೆ ಉಟ್ಕೋತಾರೋ ಇಲ್ಲಿ ಚೂಡಿದಾರ್ ಹಾಕೊಂಡ್ ಬರ್ತಾರವ. ಇದೇನು ಹುಡುಗಿ ಇಂಥ ಅಂಗಿ ಹಾಕೊಂಡ್ ಬಂದತ್ ಯಾಕ?
ನನಗರ ಏನು ಗೊತ್ತಲೇ, ಬಹುಶಃ ಅವ್ರ ತಂಗಿ ಹಂಗೆ ಹಾಕೊಂಡ್ ಬಂದಿರ್ಬೇಕಾಕಿ ನಂದ ಅಂತ ತಿಳ್ಕೊಂಡ. ಕೇಳೋನ್ ತಡಿಯ. ಯವ್ವ ತಂಗಿ, ನೀನು ನಿಮ್ ತಂಗಿ ಹಂಗೆ ನಿಂದ ಅಂತ ಹೇಳಿ ತಿಳ್ಕೊಂಡ್ ಹಾಕೊಂಡ್ ಬಂದಿ ನೋಡುವ, ಬಾಳ್ ಸಣ್ಣದಾಗೈತಿ, ಹೋಗಿ ನಿಂದ ಹಾಕೊಂಬರೋಗ್ವಾ.
ಇಲ್ಲ ಇಲ್ಲ, ಅದವಳ ತಂಗಿದಲ್ಲ, ಅವಳದೇ ಡ್ರೆಸ್ಸು. ಅವಳು ಅಂಥದೇ ಡ್ರೆಸ್ ಹಾಕೋತಾಳೆ. ಅವಳಿಗೆ ಕೊರಿಯನ್ ಡ್ರೆಸ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಅದೇ ಡ್ರೆಸ್ ಹಾಕೋತಾಳೆ.
ನಾ ಹೇಳಿಲ್ಲ ನಿನಗೆ, ನಾ ಹೇಳಿಲ್ಲ ಅವ್ವ ಇಟ್ಟು ಪ್ಯಾಷನ್ಲಿ ಅದಾಳು, ಇನ್ನು ಮಗಳ ಇಟ್ಟು ಪ್ಯಾಷನ್ಲಿ ಇರ್ಬಾರ್ದಂತ. ತಗೋ ಕೊರಿಯನ್ ಸೊಸಿ ಸಿಕ್ಕಳ ಮತ್ ನಿನಗೂ ಚಾನ್ಸ್ ಹೊಡಿದ್ ಬಿಡ ಬಸಕ್ಕ ನೀ.
ಸುಮ್ಮ ಕೊಂಡಿರ್ಲಿಲ್ಲ ಅಂದ್ರೆ ಎದ್ ಜಾಡ್ಸೋತ ಒದ್ದ ಬಿಡ್ತಾನ ಈಗ. ಬಿಡಾಡಿ ಸುಮ್ಕೊಂಡ್ರ. ಹ್ಮ್ ಹೌದ್ರಿ. ಆ, ಅಂದಂಗ ನಿನ್ ಹೆಸರೇನುವ? ನನ್ನ ಹೆಸರು ಇವ್ರಿಟ್ಟಿದ್ದು ದೀಪಾ ಅಂತ. ನಾನು ಇವಾಗ ಜೋಯೋ ಹಿ ಅಂತ ಹೆಸರಿಟ್ಕೊಂಡಿದ್ದೀನಿ. ಏನಂದೇವ ಹೆಸರು? ಏನೋ ಅಂದೆಲ್ಲ? ಜೋಯೋ ಹಿ. ಅಯ್ಯೋ ಆಂಟಿ, ಜೋಯೋ ಹಿ ಅಲ್ಲ, ಜೋಯೋ ಹಿ. ಹ್ಮ್ ಚಂದ ಐತ್ ಬಿಡುವ. ನಿನ್ ಹೆಸರು ಅರ್ಧ ನನ್ನ ಮನಸ್ಸು ಕದ್ದು ಬಿಡ್ತಿ. ಭಾರಿ ಐತೆ ಮತ್ತೆ ಹೆಸರು. ನಿಮ್ಮ ಅಪ್ಪ ನಿಮ್ಮ ಅವ್ವ ಇಟ್ಟಿದ್ದು ಏನದು ಉಪಯೋಗಕ್ಕ ಇಲ್ಲ, ನಿಂದ ನೋಡು ಭಾರಿ ಹೆಸರು. ಹ್ಮ್ ಅದಾತ್ ಬಿಡ್ರಿ. ಹುಡುಗಿ ಕೂದ್ಲ ಮೇಲೆ ಉಜಾಲ ಏನ್ರ ಬಿದ್ದೈತನ್ರಿ? ಪಾಪ ನೋಡುಲೆ ಶಾಂಪೂ ಅಂತ ಏನ್ರ ಹಾಕೊಂಡ್ ತೊಳ್ಕೊಂಡಿತ್ತವ್ರಿ. ಪಾಪ ಕೂದ್ಲೆಲ್ಲ ನೀಲಿ ಆಗ್ಬಿಟ್ಟಾವಲ್ರಿಪಾ. ಓ ಆಂಟಿ, ಕಮ್ ಆನ್, ಅದು ಉಜಾಲ ಅಲ್ಲ, ನಾನು ಹೇರ್ ಕಲರ್ ಮಾಡಿಸಿದ್ದು. ನನ್ನ ಕೂದ್ಲು ಬ್ಲ್ಯಾಕೇ ಇತ್ತು, ಬಟ್ ನಾನೇ ಪಾರ್ಲರ್ಗೆ ಹೋಗಿ ಹೇರ್ಸು ಹಿಂಗ್ ಕಲರ್ ಮಾಡಿಸಿದ್ದೀನಿ. ಎಷ್ಟು ಕ್ಯೂಟ್ ಆಗಿದೆಯಲ್ಲ, ಚೆನ್ನಾಗಿದೆಯಲ್ಲ?
ಆಹಾ ಬಸಕ್ಕ, ಹೊಡೆದ್ ನೋಡ್ ಚಾನ್ಸ್. ನೀ ನೋಡಿರ ತಲ್ಯಾನ್ ಕೂದ್ಲು ಬೆಳ್ಳಗಾಕ ಹೋಗಿದಾವು ಅಂತೇಳಿ ಆ ಶರಿಗೆ ಯಾವತ್ತೂ ತಲಿ ಮೇಲೆ ಹೊತ್ಕೊಂಡ್ ಅಡ್ಡಾಡ್ತಿ. ತಗೋ, ನಿನ್ನ ಸೊಸಿ ಕರ್ರನ್ ಕೂದ್ಲ ನೀಲಿ ಮಾಡ್ಸ್ಕೊಂಬಂದಾಳ. ಇನ್ ನಿಂದೇನ್ ಬಿಡ, ನೀನು ಬಿಳಿ ಕೂದ್ಲ ಕರಿ ಕೂದ್ಲ ಹೋಗೆ ಪಾರ್ಲರ್ದಾಗ ಹಚ್ಚಿ ತಿಕ್ಕಸ್ಕೊಂಡ್ ನೀಲಿ ಮಾಡ್ಕೊಂಬಾ ಏನ. ಆ, ಇಲ್ಲಾಂದ್ರ ನೀಲಿ ನೀ ಯಾಕೆ ಪಾರ್ಲರ್ಗೆ ಹೋಗಿ ರೊಕ್ಕ ಹಾಳು ಮಾಡ್ತಿ? ಸುಮ್ಮ ಅಲ್ಲೇ ಮನ್ಯಾಗ ಉಜಾಲ ಹಾಕಿ ತಿಕ್ ತೊಳ್ಕೊಂಬಿಡ. ಊರಾಗ ನೀವ್ ಅಡ್ಡಾಡಕತ್ತಾರ ನೋಡ್ದವ್ರೆಲ್ಲ ಏ ನೀಲಿ ತಲಿ ಮಣ್ತಾನ ನೀಲಿ ತಲಿ ಮಣ್ತಾನ ಅನ್ಬಕ್ ನೋಡ ಹಂಗ.
ಅಯ್ಯ ಪಿಸರಿ, ನಾ ಯಾಕೆ ಮಾಡ್ಸ್ಲಿಲ್ಲ? ನಮ್ದ್ಯಾಕೆ ನೀಲಿ ತಲಿ ಮಂತಾನಕತಿ? ಏನಿಲ್ಲ ಇಲ್ಲ, ಚಪ್ ಚಪ್ಪಲ್ ತಗೊಂಡ್ ಹೊಡೆದಾರ. ಮುಚ್ಕೊಂಡ್ ಸುಮ್ ಕುಂಡಿರ್ತೀವ, ಕೈಯ ಭಯ ಮಾಡತಿ ಹಂಗ ನೋಡದನ್ ಲಕ್ವ ಹೊಡೆದ್ ನಾಯಿ ಹಂಗ. ಸುಮ್ಮ ಕಡೆ ಹೇಳ್ಕೊಂಡಿರ್ತೀವ, ತಗೋಲೆ ನನ್ನ ಕಾಲ್ಮರಿ.
ಏನೋ ಒಂಥರ ಖುಷಿ ಅಲ್ಲ ಅದ್ರಾಗ, ಅದಕ್ಕೆ ಹೇಳಿನಿ. ಆತ್ ತಗೋರ್ವಾ, ನನಗೆ ಎದಕ್ ಬೇಕಾಗೈತಿ?
ಏನು ಹುಡುಗಿ ತುಂಬಾ ಇಷ್ಟ ಆದ್ಲು ಅಂತ ಮಾತಾಡ್ಕೋತಿದ್ರಾ? ಇರ್ಲಿ, ಆದ್ರೆ ಸ್ವಲ್ಪ ಕಂಡೀಷನ್ಸ್ ಇದೆ ಅವಳದು, ಅದನ್ನೆಲ್ಲ ಹೇಳ್ಬಿಡ್ತೀನಿ. ಆಮೇಲೆ ನಿಮ್ಗೆ ಅದು ಓಕೆ ಆದ್ರೆ ನಾವು ನಿಮ್ಮ ಮನೆಗೆ ನಮ್ಮ ಹುಡುಗಿನ ಕೊಡ್ತೀವಿ. ಹ್ಮ್ ಈ ಮಕ್ಕ ಕಂಡೀಷನ್ ಬೇರೆದವನ್ರಿ ಇನ್ನ. ಹ್ಮ್ ಆಯ್ತು, ಹೇಳ್ರಿ ಹೇಳ್ರಿ, ಕಂಡೀಷನ್ ಏನ್ರಿ? ಹ್ಮ್ ಫಸ್ಟ್ ಕಂಡೀಷನ್, ನಮ್ಮ ಹುಡುಗಿಗೆ ಕೊರಿಯನ್ ಬಾಯ್ಸ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಿಮ್ಮ ಮನೇನು ಕೊರಿಯನ್ ಬಾಯ್ಸ್ ಮನೆ ತರಾನೇ ಇರಬೇಕು. ಹಾಗೆ ಮನೇಲೆಲ್ಲ ಕೊರಿಯನ್ ಬಾಯ್ಸ್ ಫೋಟೋನೇ ಇರಬೇಕು, ಯಾವ ಫೋಟೋನೂ ಇರಬಾರ್ದು ಅದು ಬಿಟ್ಟು. ಈ ಮನ್ಯಾನ್ ಮನುಷ್ಯರ ಫೋಟೋ, ದೇವ್ರ ಫೋಟೋ ಯಾವ ಇರೋದು ಬೇಡ್ರಿ, ಬರೀ ಅವಕ್ರನ ತುಂಬಿರ್ಬೇಕ್ರಿ ಫೋಟೋ ಮನ್ಯಾಗ. ಏ ಇಲ್ಲ ಇಲ್ಲ, ಹಂಗೇನಿಲ್ಲ. ಆ, ಅಲ್ಲೇ ದೇವ್ರ ಮನೇಲಿ ದೇವ್ರ ಫೋಟೋ ಹಾಕಿ, ಹಾಗೆ ನಿಮ್ ನಿಮ್ ರೂಮಲ್ಲಿ ನಿಮ್ ನಿಮ್ ಫೋಟೋ ಹಾಕೊಳ್ಳಿ. ಬಟ್ ಜಾಸ್ತಿ ಕೊರಿಯನ್ ಬಾಯ್ಸ್ ಫೋಟೋನೇ ಇರ್ಬೇಕು.
ಹ್ಮ್ ಅಂದ್ರ ನಿಮ್ ಮನಿ ಕೋರಿಯನ್ದವ್ರ ಮನಿ ಆಕತ್ ಬಸಕ್ಕ. ಏ ಬಾರಿ ಬಿಡ ಮತ್ ನಿಮ್ದು.
ಏ ಪಡ್ಶಾಂತಿಗೇಡೆ ಅನ್ಸಿ, ಮೊದ್ಲ ನನ್ ಹೊಟ್ಟಿ ದಗದಾಗ ಉರಿ ಆತದ ಕೇಳೋದ್ ಕೇಳೆ. ಅಕ್ಕಿ ಮ್ಯಾಲಿನ ಸಿಟ್ಟೆಲ್ಲ ತೆಗದ್ ನಿನ್ ಮೇಲೆ ಹಾಕ್ಬಿಡಾಕೆನ ಈಗ ಸುಮ್ಕೊಂಡಿರ್ಲಿಕ್ಕ.
ಅಯ್ಯಯ್ಯವ್ವ, ನೀ ಏನೇ ಹೇಳ್ದಕ್ಕೆ ಮೇಲ್ ಬಿಟ್ಟು ನನ್ ಮೇಲ್ ಬರಾಕತ್ತಲ್ಲ, ಏನ್ರ ಮಾಡ್ಕೋರಿ, ನಿಮ್ ನಿಮಗ್ ಬಿಟ್ಟಿದ ಬೀಗರಿಗೆ ನನಗೆ ಎದಕ್ ಬೇಕಾಗೈತಿ?
ಈ ಕಂಡೀಷನ್ ನೋಡ್ಬೇಕ್ರಿ ಏನಾಕತ್ತವ. ಮುಂದಿನ ಕಂಡೀಷನ್ ಹೇಳ್ರಿ ನೀವು, ಆಮೇಲೆ ನೋಡೋಣ ಅಂತ ಉಳ್ದಿದ್ದು. ನನ್ನ ಮಗಳಿಗೆ ಸುತ್ತಾಡೋದಂದ್ರೆ ಭಾಳ ಇಷ್ಟ. ಆ, ಅದಕ್ಕೆ ನೀವು ಅಮೇರಿಕಾಗೆ, ಸ್ವಿಟ್ಜರ್ಲ್ಯಾಂಡು, ಹಂಗೆ ಆ, ಕೊರಿಯಾ, ಹಿಂಗೆಲ್ಲ ಚೀನಾ, ಬೇರೆ ಬೇರೆ ದೇಶಕ್ಕೆಲ್ಲ ಕರ್ಕೊಂಡು ಹೋಗ್ತಿರ್ಬೇಕು. ಹ್ಮ್, ಹೌದನ್ರಿ? ಹೋಗಿ ಬರ್ವಾರ್ ಬಿಡ್ರಿ ಗಂಡ ಹೆಂಡತಿ. ಏನು ವರ್ಷಕ್ಕೊಮ್ಮೆ ಕರ್ಕೊಂಡು ಹೋಗ್ಬೇಕನ ರೀ? ಆತ್ ಬಿಡ್ರಿ.
ಏ ಅಲ್ಲ ಅಲ್ಲ, ವರ್ಷಕ್ಕೊಮ್ಮೆ ಅಲ್ಲ, ಮತ್ತೇನ್ ತಿಂಗಳಿಗೊಮ್ಮೆನ ರೀ? ಹ್ಮ್ ಆಯ್ತು ತೋರ್ ನೋಡೋಣಂತ. ತಿಂಗಳಿಗೊಮ್ಮೆ ಆದ್ರೂ ಕಷ್ಟ ಆಕತ್ರಿ, ಆದ್ರೂ ನೋಡೋಣಂತ ನಮ್ಮ ಹುಡುಗನ್ ಕೂಡ ಮಾತಾಡಿ ಒಂದ್ ನಿರ್ಧಾರಕ್ಕೆ ಬಂದ್ರ ಆತ್ರಿ.
ಅಯ್ಯೋ ತಿಂಗಳಿಗೊಮ್ಮೆನೂ ಅಲ್ಲ, ನಾನು ಹೇಳೋದು ಪೂರ್ತಿ ಕೇಳ್ರಿ ಫಸ್ಟು. ವಾರಕ್ಕೊಮ್ಮೆ ಕರ್ಕೊಂಡು ಹೋಗ್ಬೇಕು. ಈ ಏನ್ರಿ ವಾರಕ್ಕೊಮ್ಮೆ ಕರ್ಕೊಂಡು ಹೋಗ್ಬೇಕ್ರಿ? ಆತಲ್ರಿ, ಮಂಟಾನ್ ತೊಳೆದ್ ಬರ್ತಾಳಿಕಿ ಅಲ್ರಿ. ಅದೇನು ಊರಾಗ ನಡಿತೈತಲ್ರಿ ವಾರಕ್ಕೊಮ್ಮೆ ಸಂತೆ ಅದನ್ರಿ. ವಾರಕ್ಕೊಮ್ಮೆ ಕರ್ಕೊಂಡು ಹೋಗಾಕ ವಿದೇಶ ರೀ. ಒಮ್ಮೆ ಹೋದ್ರೆ ಏನಿಲ್ಲ ಅಂದ್ರು ಒಂದ್ ಲಕ್ಷದ ಮ್ಯಾಲ್ ಬೇಕ್ರಿ. ಏನ್ ಇದ್ನ ಮಾಡುದನ್ರಿ ಆದ್ ಬಳೆ ಎಲ್ಲ? ಮಕ್ಕಳು ಮರಿಗೆ ಏನ್ ಬೇಡ ಬೇಡನ್ರಿ? ಇಲ್ಲಿ ವಾರಕ್ಕೊಮ್ಮೆ ಹೋಗ್ತಾಳೆ ಅವಳು. ವಾರಕ್ಕಾಗ್ಲಿಲ್ಲ ಅಂದ್ರೆ ಹದಿನೈದು ದಿವಸ ಬಿಟ್ಟು ಹಿಂಗೆಲ್ಲ ಬೇರೆ ಬೇರೆ ದೇಶಗಳಿಗೆ ಹೋಗಿ ಸುತ್ತಾಡ್ಕೊಂಡ್ ಬರ್ತಾಳೆ. ಅದಕ್ಕೆ.
ಹ್ಮ್ ಅಕ್ಕಾರ ಹಿಂಗ್ ಕೇಳ್ತಾನಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅಲ್ರಿ ಈಗ ವಾರಕ್ಕೊಮ್ಮೆ ಹೊಕ್ಕಲ್ರಿ, ಈಗ ರೊಕ್ಕ ಎಲ್ಲಿಂದ ಬರ್ತಾವ್ರಿ? ಹ್ಮ್, ಏನೈತ್ರಿ ಇನ್ಕಮ್? ಏನ್ರ ದುಡ್ಯಾಕ ಹೊಕ್ಕಾಳನ್ರಿ?
ಇಲ್ಲ ಇಲ್ಲ, ಅವಳು ಚಿಕ್ಕವಳೆಲ್ಲ, ಹಿಂಗಾಗಿ ಎಲ್ಲೂ ಕಳ್ಸಲ್ಲ ನಾನು ಅವಳನ್ನ ಒಬ್ಬಳನ್ನೇ.
ಹಾ ಮತ್ತೆ ಬ್ಯಾರೆ ದೇಶಕ್ಕೆ ತಿರ್ಗಾಡಕ್ರಿ ಯಾರನ್ನ ಕರ್ಕೊಂಡು ಹೊಕ್ಕಾಳ್ರಿ? ಗೆಳತ್ಯಾರಿ ಮೇಲೆ ಹೊಕ್ಕಾಳ್ರಿ?
ಇಲ್ಲ ಇಲ್ಲ, ಅವಳೊಬ್ಳೇ ಹೋಗಲ್ಲ, ನಾನು ಹೋಗ್ತೀನಿ ಅವಳ ಜೊತೆಗೆ.
ಓ ನೀವು ಹೊಕ್ಕಿರ್ನ? ಅದ ರೀ ಅಕ್ಕಾರ, ಹೋಗಾಕ ಇನ್ಕಮ್ ಎಲ್ಲಿಂದ ಬರ್ತೈತ್ರಿ ನಿಮಗೆ ಅದನ್ನ ಹೇಳ್ರಿ. ನಾವು ಒಂದಿಟ್ಟು ಏನಾರ ಅದ್ರಾಗ ಕೈ ಜೋಡಿಸಿ ನಮ್ದು ಒಟ ನಿಮ್ಮಂಗ ಕೊರಿಯನ್ ಮನಿ ಅದು ಕಟ್ಟಸ್ಕೊಂಡ್ಬರ್ತೇವ್ರಿ.
ಓ ಹೌದಾ, ಮಾಡ್ಕೊಳ್ಳಿಯಪ್ಪ. ಏನಿಲ್ಲ, ಸಿಂಪಲ್. ನಾನು ನನ್ನ ಗಂಡನ ದುಡಿಯೋಕೆ ಬೇರೆ ದೇಶಕ್ಕೆ ಕಳ್ಸಿದ್ದೀನಿ ಅಷ್ಟೇ.
ಅಕ್ಕಾರ ನಿಮ್ಮ ಗಂಡನ ಬ್ಯಾರೆ ದೇಶಕ್ಕೆ ದುಡಿಯಾಕ ಕಳಿಸಿ ನೀವು ದೇಶ ದೇಶ ಅಡ್ಡಾಡ್ತೀರಿ. ಏ ಬಾರಿ ಬಿಡ್ರಿ ನೀವು. ಮತ್ತ ನಿಮ್ದು ನೋಡ್ರಿ ಕುಟುಂಬ ಅಂದ್ರ ಭಾರಿ ಕುಟುಂಬ ರೀ ನಿಮ್ದು. ನಿಮ್ಮ ಬೀಗತನ ಮಾಡತ್ತಲ್ರಿ ನಮ್ಮ ಬಸಕ್ಕ. ಹ್ಮ್ ಆಕಿದಂತೂ ನಶೀಬ ನಶೀಬ್ ಬಿಡ್ರಿ, ನಶೀಬ ತೇರ್ತೇಕಿದು. ಹ್ಮ್ ನಮಗ್ ಬ್ಯಾಡ್ ಬಿಡ್ರಿ, ನನ್ ಗಂಡ ಎಲ್ಲಿ ಹಂಗೆಲ್ಲ ವಿದೇಶಕ್ಕೆ ಹೋಗಿ ದುಡಿಯವಲ್ಲ, ನಾವು ಬಡ್ರ ಚಲೋ ದೇವ್ರಿ.
ಏ ಅಣಶಿ ಮಾದಕ್ಕ ಬರ್ರಿ, ಎದ್ದು ಹೋಗು, ನಮಗೆ ಇದೊಂದು ಮಾತಲ್ಲ, ಬರ್ರಿ.
ಏ ತಡಿಯ ಬಸಕ್ಕ, ನೀ ಹೆಣ್ಣ ಒಪ್ಕೊಲಿಲ್ಲ ಅಂದ್ರೂ ಚಿಂತಿಲ್ಲ, ಆದ್ರೆ ಇವ್ರ ಕಂಡೀಷನ್ ಬಾರಿ ಅದಾವು, ಎಟ್ಟದಾವು ಕೇಳೇ ಹೋಗುಣಂತವ್ನ. ಇವತ್ತು ರಾತ್ರಿ ಎಲ್ಲ ಇಲ್ಲೇ ಕುಂತ್ರು ಚಿಂತಿಲ್ಲ, ಕುಂತ ಕೇಳೇ ಹೋಗುಣ ಅವನ.
ಬ್ಯಾಡ ಬಾಲೆ, ನನಗೆ ಹುಡುಗಿ ಬ್ಯಾಡ ಅಂದ್ರೆ ಮತ್ತ ಕಂಡೀಷನ್ ತಗೊಂಡು ಏನು ಮುಕ್ಕಳೆ ಹಾಕೋತೇನ ಅವನು? ಬ್ಯಾಡ ಬಾ.
ಏ ಯವ್ವ, ಅವನ ಯಾಕೆ ಮುಕಳೆ ಹಾಕೋತಿ? ಅದಕ್ಕಲ್ಲ, ಕೇಳೋನ್ ತಡಿ, ಏನಂತಾರೋ ಮುಂದಿನ ಕಂಡೀಷನ್ ಏನದಾವ, ಸುಮ್ ಕುಂಡ್ರ ನೀನು.
ಹಾ, ನೆಕ್ಸ್ಟ್ ಕಂಡೀಷನ್ ಹೇಳ.
ಹ್ಮ್, ಹೇಳುವಂತ್ರಿ ಅಕ್ಕಾರ, ಎಷ್ಟು ಕಂಡೀಷನ್ ಅದಾವ ಅನ್ನೋದು ಏನ್ರ ಹೇಳ್ತೀರೇನ್ರಿ ಒಂದಿಟ? ನಮಗೂ ಟೈಮ್ ಗೊತ್ತಾಕತ್ರಿ ಅದಕ್ಕೆ.
ನನ್ನ ಹತ್ರ ಒಂದು ಲಿಸ್ಟ್ ಮಾಡಿ ಕೊಟ್ಟಿದ್ದಾಳೆ, ಮತ್ತು ಅವಳ ಹತ್ರ ಎಷ್ಟಿದೆ ಗೊತ್ತಿಲ್ಲ, ಅವಳು ಹೇಳ್ತಾಳೆ, ಆಮೇಲೆ ಕೇಳುವಂತ್ರೆ.
ಹ್ಞೂ ಆಯ್ತು ರೀ ಅಕ್ಕಾರ, ಹೇಳ್ರಿ. ಆ, ಹೇಳ್ರಿ, ನಮ್ಮ ಕಿವಿ ಪಾವನ ಆಗತ್ತಾವ ಹೇಳ್ರಿ. ಇನ್ನಟ್ ಪಾವನ ಮಾಡ್ಕೊಂಡು ಹೋಕ್ಕೇವಂತ. ಇನ್ನೆಲ್ಲಿದ್ ಕೇಳಾಕ್ ಸಿಗ್ಬೇಕ್ರಿ ಇಂತಾದ್ ನಮಗ.
ಮುಂದಿನ ಕಂಡೀಷನ್ ಏನಂದ್ರೆ, ಇವಳು ವಾರ ವಾರ ಏನು ಹೋಗ್ತಾಳಲ್ಲ ವಿದೇಶಕ್ಕೆ ತಿರ್ಗಾಡಕ್ಕೆ, ಅವಾಗ ಇವಳ ಜೊತೆ ನಾನು ಹೋಗ್ತೀನಿ. ಆ, ಅಂದ್ರೆ ಇವಳು ಒಬ್ಬಳನ್ನೇ ಎಲ್ಲೂ ಕಳಿಸಿಲ್ಲ, ಅದಕ್ಕೆ ಇವಳ ಜೊತೆ ನಾನು ಹೋಗೋದೆ. ನಮ್ದು ಖರ್ಚು ನೀವೇ ನೋಡ್ಕೋಬೇಕಾಗತ್ತೆ, ಯಾಕಂದ್ರೆ ನಾನು ಇವಳು ನಿಮ್ಮ ಮನೆಯಿಂದ ಹೋಗಿರ್ತಾಳಲ್ಲ, ಸೊ ನಾನು ಅವಳ ಜೊತೆ ಬರ್ತೀನಿ ಅವಳ ಕಂಪನಿಯಾಗೆ ಅಷ್ಟೇ. ಸೊ ನೀವೇ ನಾನು ನೋಡ್ಕೋಬೇಕು ನನ್ನ ಖರ್ಚುನು. ಅಂದ್ರೆ ಏನುವ, ಈಕಿ ಗಂಡ ಅದ್ ರೊಕ್ಕ ಕೊಟ್ಟಿರ್ತತಲ್ಲ, ಅದು ಅಬ್ಬೆ ಪಾರಿ ಕುಂತಂಗ್ ದುಡ್ಕೊಂತ ಮನ್ಯಾಗ ಕುಂತ ಬಿಡದ. ನೀವು ತಾಯಿ ಮಗಳು ಇಬ್ರು ಹೋಗಿ ಆರಾಮ್ ಅಡ್ಡಾಡ್ ಬರ್ತೀರಿ, ಹೌದಿಲ್ಲ? ಇಲ್ಲ ಆಂಟಿ, ಇವಳ ಹಸ್ಬೆಂಡ್ ಇವಳ ಜೊತೆ ಬರ್ಬೋದು. ಇವ್ರಿಗೂ ಮತ್ತೆ ತಿರ್ಗಾಡೋ ಆಸೆ ಇರುತ್ತಲ್ಲ ಜೊತೆಗೆ, ಅದಕ್ಕೆ ಪ್ರೈವೇಸಿ ಸಿಗುತ್ತೆ ಇಬ್ಬರಿಗೂ. ಅದಕ್ಕೆ ಇವಳ ಹಸ್ಬೆಂಡ್ ಇವಳ ಜೊತೆ ಬರ್ಬೋದು. ಅದಕ್ಕ ಬ್ಯಾಡ ಹೋಗಿ ಅದು ಹೊಡೆದ್ ಗಿಡದಿ ಇರುವ ಬಿಡ ಇವ, ಅದಕ್ಕೇನೋ ತಿಳಿದಿಲ್ಲ ಅಂದತಿ. ಮತ್ತೆ ಇಲ್ಲಿ ನೋಡಾಕ್ ಬಂದ್ ಇಲ್ಲಿ ಜಗಳ ಮಾಡ್ಕೊಂಡು ಹೋಗಿ ಬ್ಯಾಡ, ಸುಮ್ಮಿರು. ನೋಡ ಮತ್ತ ನನಗ ಅಂಟಿ ಅಂತತಿ. ಅಲ್ಲ, ಇದಕ್ಕೇನು ವಯಸ್ಸಾಗಿಲ್ಲನ? ಇದಕ್ಕೂ ವಯಸ್ಸಾಗಿ ಅದೊಂದು ಪ್ಯಾಂಟ್ ಅವಂಗೆ ಹಾಕೊಂಡ್ ಕುಂತ ಚಿಗ ಹಾಕೊಂಡ ಮತ್ ನನಗ ಅಂಟಿ ಅಂತತಿ. ಇದನ್ನ ಕೆರಗಿರ ತಗೊಂಡ್ ಹೊಡ್ಯಾಕಿಲ್ಲನ ಯಾರು? ಇದ್ರ ಏನಾಯ್ತ್ಲಿ ಏನೋ ಕಣ್ಣೆ ನೋಡಾಕ್ ಬಂದ ಒಂದ್ ಸುಮ್ಮದ ನಿಲ್ಲಿಕಕ್ಕಿ ಮಕಾನ ಹೊಡಿತಿದ್ದೆ ಟೊತ್ತಿಗೆನ. ಹೋಗ್ಲಿ ಬಿಡಮ್ಮ, ಅದಕ್ಕೆ ಆಕೆ ಅಂದ ಕೂಡಲೇ ನೀನ್ ಅಂಟಿ ಅಕ್ಕಿಯೇನ? ನೀ ಈಗ ಮೂವತ್ತೈದು ವಯಸ್ಸು ನಿನಗ, ನೀ ಇನ್ನ ಎಷ್ಟು ಸಣ್ಣಾಕಿದೀವ, ನೀ ಹೆಂಗ ಅಂಟಿ ಅಕ್ಕಿ? ಸುಮ್ಕೊಂಡ್ರ ಏನನ್ನ ಹಾಕೋಬೇಡವ.
ಹಾಂ ಹಾಂ ಅಕ್ಕಾರ, ಅದೇನ್ರಿ ಮತ್ತು ಪ್ರೈವೇಸಿ ಅಲ್ರಿ, ಶಿವಪೂಜೆದಾಗ ಕರಡಿ ಬಿಟ್ಟಂಗೆ ನೀವು ಅವ್ರ ಹಿಂಬಾಲ್ ಹೋಗೇ ಬಿಟ್ಟಿರ್ತೀರಿ. ಆ, ಮತ್ತೇನ ಪ್ರೈವೇಸಿ ಅನ್ನಾಕ ಮುಂದಿಂದ ಹೋಗಿರಿ ನೀವು, ಮುಂದಿಂದ ಹೋಗಿರಿ.
ಏನು ಏನು ಒಗಿಬೇಕು ಯವ್ವ? ಏನು ಒಗಿಬೇಡ ತಾಯಿ, ಮುಂದಿನ ಕಂಡೀಷನ್ ಹೇಳ ನತಾಳಾಕೆ. ಒಗಿ ಅಂದ ಕೂಡಲೇ ನೀ ಕಾಲಿಗಿಲ್ ತಗೊಂಬಂದು ಒಗದಿ ಮ್ಯಾಲ, ಮುಂದಿನ ಕಂಡೀಷನ್ ಹೇಳ. ನೋಡ್ರಲ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹ್ಮ್, ಈ ಪಾಠ ನೆಕ್ಸ್ಟ್ ಡೇ ನಾಳೆ ಖಂಡಿತ ಹಾಕ್ತೇನೆ ರೀ. ಇದನ್ನ ಇನ್ನೊಂದು ಪಾರ್ಟ್ ಮಾಡಿ ಕರುಳಬಳ್ಳಿ ಸ್ಟೋರಿ ಮತ್ತೆ ಕಂಟಿನ್ಯೂ ಮಾಡ್ತೇನಂದ್ರಿ. ಸ್ವಲ್ಪ ಊರಿಗೆ ಬಂದೀನಿ, ಸೊ ಅದನ್ನು ಸ್ಟೋರಿ ಹಾಕಿಲ್ಲ ಇವತ್ತು, ಈ ವಿಡಿಯೋ ಹಾಕಿದ್ದೀನಿ. ಹ್ಮ್, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾಳೆ ಇನ್ನೊಂದು ಪಾರ್ಟ್ ಹಾಕ್ತೇನೆ ಇದರದ್ದು.